ಕಾಲ್ತುಳಿತ ಪ್ರಕರಣದ ಬಳಿಕ ಕೆಎಸ್‌ಸಿಎ ಬಹಳಷ್ಟು ಚರ್ಚೆಯಲ್ಲಿದೆ. ಒಂದಾದ ನಂತರ ಒಂದೊಂದು ಎಡವಟ್ಟು ಮಾಡಿಕೊಂಡು ಬಗೆದಷ್ಟು ಬಯಲಾಗ್ತಾ ಇದೆ ಕೆಎಸ್ಸಿಎನ ಕರ್ಮಕಾಂಡ. ಕೆಎಸ್‌ಸಿಎ ಬಗೆದಷ್ಟು ಬಯಲಾಗ್ತಾ ಇದೆ ಅದರ ಕರ್ಮಕಾಂಡ. ಕಾಲ್ತುಳಿತ ಪ್ರಕರಣದ ಬಳಿಕ ಬಹಳಷ್ಟು ಚರ್ಚೆಯಲ್ಲಿದೆ ಕೆಎಸ್‌ಸಿಎ. ಅಶ್ವವೇಗ ನ್ಯೂಸ್ನಲ್ಲಿ ಮತ್ತೊಂದು big exclusive story. K S C A ವಿರುದ್ಧ ಕೇಳಿ ಬಂದಿದೆ ಕಮಿಷನ್ ಆರೋಪ. ಬಿಲ್ ಕ್ಲಿಯರ್ ಮಾಡೋದಕ್ಕೆ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದೆಯಾ ಕೆಎಸ್‌ಸಿಎ? ಗುತ್ತಿಗೆದಾರರ ಬಳಿ ಕೆಎಸ್‌ಸಿಎ ಪದಾಧಿಕಾರಿಗಳು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಬಗೆದಷ್ಟು ಬಯಲಾಗ್ತಾ ಇದೆ ಕೆಎಸ್‌ಸಿಎ ಕರ್ಮಕಾಂಡ. ಹಣಕ್ಕೆ ಡಿಮ್ಯಾಂಡ್ ಇಡ್ತಾ ಇದ್ದಾರೆ ಕೆಎಸ್ಸಿಎನ ಪದಾಧಿಕಾರಿಗಳು. ಗುತ್ತಿಗೆದಾರರ ಹತ್ರ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರಂತೆ ಕೆಎಸ್‌ಸಿಎ ಪದಾಧಿಕಾರಿಗಳು. ನಮ್ಮ ಇನ್ನೊಂದು ಎಕ್ಸ್ಕ್ಲೂಸಿವ್ ಸ್ಟೋರಿ ಕೆಎಸ್‌ಸಿಎ ವಿರುದ್ಧ ಬರ್ತಾ ಇದೆ, ಕೇಳ ಬರ್ತಾ ಇದೆ ಕಮಿಷನ್ ಆರೋಪ. ಗುತ್ತಿಗೆದಾರರ ಬಳಿ ಕೆಎಸ್‌ಸಿಎ ಪದಾಧಿಕಾರಿಗಳು ಬೇಡಿಕೆಯನ್ನು ಇಡ್ತಾ ಇದ್ದಾರಂತೆ ಹಣಕ್ಕಾಗಿ. ಒಂದಲ್ಲ ಎರಡಲ್ಲ ಈ ಕೆಎಸ್‌ಸಿಎ ಕರ್ಮಕಾಂಡ. ಕಾಲ್ತುಳಿತ ಆಯಿತು, ಅದಾದ ಮೇಲೆ ಕೆಇಬಿಯಿಂದ ಒಂದಷ್ಟು ಬಿಲ್ ಕ್ಲಿಯರ್ ಮಾಡಿಲ್ಲ, ಕರೆಂಟ್ ಕಟ್ಟಿಲ್ಲ, ಬಿಲ್ ಕಟ್ಟಿಲ್ಲ ಅನ್ನೋ ಕಾರಣಕ್ಕೆ ಚರ್ಚೆಯಲ್ಲಿತ್ತು. ಇದೀಗ ಗುತ್ತಿಗೆದಾರರ ಹತ್ರ ಕಮಿಷನ್ ಇಪ್ಪತ್ತು ಪರ್ಸೆಂಟ್ ಕಮಿಷನ್ಗೆ ಕೆಎಸ್‌ಸಿಎ ಪದಾಧಿಕಾರಿಗಳಿಂದ ಬೇಡಿಕೆ ಇಡ್ತಾ ಇದ್ದಾರೆ. ಗುತ್ತಿಗೆ ಕಂಪನಿಯಿಂದ ಕೆಎಸ್‌ಸಿಎ ಮೇಲೆ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಕೆಎಸ್‌ಸಿಎ ಮೇಲೆ ಪಿಡಲಿಟಸ್ ಕಂಪನಿ ಕಮಿಷನ್ ಬಾಂಬ್ ಹಾಕಿದೆ. ಕಾಮಗಾರಿ ಬಳಿಕ ಗುತ್ತಿಗೆದಾರರಿಗೆ ಬಿಲ್ ಪಾವತಿಸದ ಕೆಎಸ್‌ಸಿಎ, ಇಪ್ಪತ್ತಕ್ಕೂ ಹೆಚ್ಚು ಗುತ್ತಿಗೆದಾರರಿಗೆ ಹಣ ಪಾವತಿಸದ ಕೆಎಸ್‌ಸಿಎ ಟ್ವೆಂಟಿ ಪರ್ಸೆಂಟ್ ಕಮಿಷನ್ಗೆ ಕೆಎಸ್‌ಸಿಎ ಪದಾಧಿಕಾರಿಗಳಿಂದ ಬೇಡಿಕೆ ಇಡಲಾಗ್ತಾ ಇದೆಯಂತೆ. ಗುತ್ತಿಗೆ ಕಂಪನಿಯಿಂದ ಕೆಎಸ್‌ಸಿಎ ಮೇಲೆ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಪಿಡಲಿಟಸ್ ಕಂಪನಿ ಕಮಿಷನ್ ಬಾಂಬ್ ಹಾಕಿರುವಂಥದ್ದು. ಕಾಮಗಾರಿ ಬಳಿಕ ಗುತ್ತಿಗೆದಾರರಿಗೆ ಬಿಲ್ಲನ್ನು ಪಾವತಿಸದೆ ಕೆಎಸ್‌ಸಿಎ ಮೊಂಡಾಟವನ್ನು ಮುಂದುವರಿಸ್ತಾ ಇದೆ. ಗುತ್ತಿಗೆದಾರರ ಹತ್ರನೇ ಪದಾಧಿಕಾರಿಗಳು ಹಣಕ್ಕೆ ಬೇಡಿಕೆ ಇಡ್ತಾ ಇದ್ದಾರಂತೆ. ಕಮಿಷನ್ ನೀಡದಿದ್ದಕ್ಕೆ ಗುತ್ತಿಗೆದಾರರ ಬಿಲ್ ಕೂಡ ಪೆಂಡಿಂಗ್ ಇಟ್ಕೊಂಡಿದೆಯಂತೆ. ಬಗೆದಷ್ಟು ಬಯಲಾಗ್ತಾ ಇದೆ ಕೆಎಸ್ಸಿಎಯ ಕರ್ಮಕಾಂಡ. ಪಿಡಲಿಟಸ್ ಕಂಪನಿ ಅನ್ನುವಂಥ ಒಂದು ಕಂಪನಿ ಇದೀಗ ಕಮಿಷನ್ ಬಾಂಬ್ ಹಾಕಿದೆ ಕೆಎಸ್‌ಸಿಎ ಮೇಲೆ. ಟ್ವೆಂಟಿ ಪರ್ಸೆಂಟ್ ಕಮಿಷನ್ಗೆ ಬೇಡಿಕೆ ಇಡ್ತಾ ಇದ್ದಾರಂತೆ ಇಲ್ಲಿನ ಪದಾಧಿಕಾರಿಗಳು. ಕಮಿಷನ್ ಕೊಡದಿದ್ದಕ್ಕೆ ಗುತ್ತಿಗೆದಾರರ ಬಿಲ್ ಪೆಂಡಿಂಗ್ ಇಟ್ಟಿದ್ಯಾ? ಹದಿನೈದು ಕೋಟಿಗೂ ಅಧಿಕ ಬಿಲ್ ಬಾಕಿ ಉಳಿಸಿಕೊಂಡಿದೆ ಕೆಎಸ್‌ಸಿಎ. ಸ್ಟೇಡಿಯಂನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಈವರೆಗೆ ವಿವಿಧ ಕಾಮಗಾರಿಗಳಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಹಾಲ್ ಮತ್ತು ಇಂಟೀರಿಯರ್ಸ್, ಪಾರ್ಕಿಂಗ್ ನವೀಕರಣ, ಶೌಚಾಲಯ ಸೇರಿ ವಿವಿಧ ಕಾಮಗಾರಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಕಾಮಗಾರಿ ಮುಗಿದರೂ ಕೂಡ ಬಿಲ್ಲನ್ನು ಪಾವತಿಸದ K S C A. K S C A ಮುಂದಾಟಕ್ಕೆ ಬೇಸತ್ತಂತಹ ಇಪ್ಪತ್ತಕ್ಕೂ ಅಧಿಕ ಗುತ್ತಿಗೆದಾರರು ಬಿಲ್ ಪೆಂಡಿಂಗ್ ಇಟ್ಟಿದ್ದಾರೆ ಕಮಿಷನ್ ಕೊಡದೇ ಇರೋದಕ್ಕೆ. ಹದಿನೈದು ಕೋಟಿಗೂ ಅಧಿಕ ಬಿಲ್ ಬಾಕಿ ಉಳಿಸಿಕೊಂಡಿದೆ ಕೆಎಸ್‌ಸಿಎ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಇಂಟೀರಿಯರ್ಸ್ ಇರಬಹುದು, ಪಾರ್ಕಿಂಗ್ ವ್ಯವಸ್ಥೆ ಇರಬಹುದು, ಶೌಚಾಲಯದ ವ್ಯವಸ್ಥೆ ಇರಬಹುದು, ಎಷ್ಟೋ ಕೆಲಸಗಳು ಮಾಡಿಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ. ಟ್ವೆಂಟಿ ಟ್ವೆಂಟಿ ಟೂ ಅಲ್ಲೇ ಎಲ್ಲ ಕಾಮಗಾರಿಗಳು ಮುಗಿದ್ರೂ ಕೂಡ ಇನ್ನೂ ಕೂಡ ಬಿಲ್ಲನ್ನು ಕ್ಲಿಯರ್ ಮಾಡಿಲ್ಲ. ಹದಿನೈದು ಕೋಟಿ ರೂಪಾಯಿಗೂ ಅಧಿಕವಾದಂತಹ ಬಿಲ್ಲನ್ನು ಪಾವತಿಸದೆ ಬಾಕಿ ಉಳಿಸಿಕೊಂಡಿದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಎಸ್‌ಸಿಎ ಡಿಎನ್ಎ ಗುಪ್ತಚರ ಇಲಾಖೆ ವಿರುದ್ಧ ಇದೀಗ ಕ್ರಮಕ್ಕೆ ಶಿಫಾರಸು ಮಾಡಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಕಾಲ್ತುಳಿತ ಪ್ರಕರಣ ಕೆಎಸ್‌ಸಿಎ ಡಿಎನ್ಎ ಗುಪ್ತಚರ ಇಲಾಖೆ ವಿರುದ್ಧ ಕ್ರಮಕ್ಕೆ ಶಿಫಾರಸು. ಸಿಎಂಗೆ ವರದಿ ಸಲ್ಲಿಸಿದ ಜಸ್ಟಿಸ್ ಜಾನ್ ಮೈಕೆಲ್ ಡಿ ಕುನ್ಹಾ. ಕಾಲ್ತುಳಿತ ದುರಂತ ಸಂಬಂಧ ಸಮಿತಿ ರಚಿಸಿದ್ದಂತಹ ಸರ್ಕಾರ ಸೂಕ್ತ ಭದ್ರತೆ ಕಲ್ಪಿಸದೇ ಇರೋದಕ್ಕೆ ಅವಘಡ ಆಗಿರುವಂಥದ್ದು. ಕಡಿಮೆ ಅವಧಿಯಲ್ಲಿಯೇ ತರಾತುರಿಯ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಕಾಲ್ತುಳಿತ ಪ್ರಕರಣ ಕೆಎಸ್‌ಸಿಎ ಡಿಎನ್ಎ ಮತ್ತು ಗುಪ್ತಚರ ಇಲಾಖೆ ವಿರುದ್ಧ ಇದೀಗ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸಿಎಂಗೆ ವರದಿ ಸಲ್ಲಿಸಿದ್ದಾರೆ ಜಸ್ಟಿಸ್ ಜಾನ್ ಮೈಕೆಲ್ ಡಿ ಕುನ್ಹಾ. ಸರ್ಕಾರ ಒಂದು ಸಮಿತಿಯನ್ನು ಕೂಡ ರಚಿಸಿತ್ತು ಈ ಸಂಬಂಧವಾಗಿ ತನಿಖೆಗೆ. ಇದೀಗ ಸೂಕ್ತ ಭದ್ರತೆ ಕಲ್ಪಿಸದೇ ಇರೋದೇ ಈ ಅವಘಡಕ್ಕೆ ಕಾರಣ ಆಗಿದೆ ಅಂತ ಹೇಳಿದ್ದಾರೆ ಜಸ್ಟಿಸ್ ಮೈಕೆಲ್ ಡಿ ಕುನ್ಹಾ. ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ವರದಿಯಲ್ಲಿ ಹಲವು ಅಂಶಗಳು ಉಲ್ಲೇಖ ಆಗಿದೆ. ಕಾಲ್ತುಳಿತ ಕೇಸ್ಗೆ ಕೆಎಸ್‌ಸಿಎ, ಡಿಎನ್ಎ, rcb ಮತ್ತು ಪೊಲೀಸರೇ ಹೊಣೆ ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಸಲ್ಲಿಸಿದ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಕಾರ್ಯಕ್ರಮ ನಡೆಸುವುದು ಅಸಾಧ್ಯವೆಂದು ಗೊತ್ತಿದ್ರೂ ಕೂಡ ಆಯೋಜನೆ ಮಾಡಿದ್ದೆ ತಪ್ಪು ಅಂತ. ಎಲ್ಲರೂ ಶಾಮೀಲಾಗಿ ಕಾರ್ಯಕ್ರಮ ನಡೆಸಿದರು ಎಂದು ಉಲ್ಲೇಖ ಮಾಡಿದ್ದಾರೆ ಜಸ್ಟಿಸ್ ಮೈಕೆಲ್ ಡಿ ಕುನ್ಹಾ. ಕಾರ್ಯಕ್ರಮ ವೇಳೆ ಬಂದೋಬಸ್ತ್ ವ್ಯವಸ್ಥೆ ಕೂಡ ಸಮರ್ಪಕವಾಗಿರಲಿಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣದ ಒಳಗೆ ಇದ್ದದ್ದು ಎಪ್ಪತ್ತೊಂಬತ್ತು ಪೊಲೀಸರು ಮಾತ್ರ. ಜಂಟಿ ಪೊಲೀಸ್ ಆಯುಕ್ತರು ಕ್ರೀಡಾಂಗಣಕ್ಕೆ ಬಂದಿದ್ದು ಸಂಜೆ ನಾಲ್ಕು ಗಂಟೆಗೆ. ಕೇವಲ ಎಪ್ಪತ್ತೊಂಬತ್ತು ಜನ ಪೊಲೀಸರು. ಇನ್ನು ಭದ್ರತೆ ಹೇಗೆ? ಇಷ್ಟು ಜನ ಬರ್ತಾರೆ, ಅದು ಅಸಾಧ್ಯ ಕಾರ್ಯಕ್ರಮ ಮಾಡೋದು ಅಂತ ಗೊತ್ತಿದ್ರೂ ಕೂಡ ಮಾಡಿದ್ದೇ ದೊಡ್ಡ ತಪ್ಪು. ಇದಕ್ಕೆ ಎಲ್ಲರೂ ಶಾಮೀಲಾಗಿ ಇಂಥ ಒಂದು ಅವಘಡಕ್ಕೆ ಕಾರಣ ಆಗಿದ್ದಾರೆ. ನಿರ್ಲಕ್ಷ್ಯತನದ ಪರಮಾವಧಿ ಅಂತ ಇವರು ಹೇಳ್ತಾ ಇರುವಂಥದ್ದು. ಮೂರು ಇಪ್ಪತ್ತೈದಕ್ಕೆ ಕಾಲ್ತುಳಿತ ಸಂಭವಿಸಿದ್ರೂ ಕೂಡ ಪೊಲೀಸರಿಗೆ ಮಾಹಿತಿಯೇ ಇರಲಿಲ್ಲ, ಎಲ್ಲರ ನಿರ್ಲಕ್ಷ್ಯದ ಪರಮಾವಧಿ ಇದು ಅಂತ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ಹೇಳಿರುವಂಥದ್ದು. ವರದಿಯಲ್ಲಿ ಕ್ಲೀನಾಗಿ ಉಲ್ಲೇಖ ಮಾಡಿದ್ದಾರೆ, ಸಿ ಎಂಗೆ ಕೊಟ್ಟಿದ್ದಾರೆ. ಇದರಲ್ಲಿ ಪೊಲೀಸರು ಎಲ್ಲರೂ ನೇರವಾದಂಥ ಹೊಣೆ ಇದ್ದಾರೆ ಅಂತ. ದುರಂತಕ್ಕೆ ಗುಪ್ತಚರ ಇಲಾಖೆಯ ವೈಫಲ್ಯವೂ ಕಾರಣ ಅಂತ ಮೆನ್ಷನ್ ಮಾಡಿದ್ದಾರೆ. ಸ್ಟೇಡಿಯಂನ ಲಭ್ಯ ಆಸನಗಳಿಗಿಂತ ಹೆಚ್ಚು ಟಿಕೆಟ್ ವಿತರಣೆ ಮಾಡಿದ್ದಾರೆ. ವರದಿಯಲ್ಲಿ ಜಸ್ಟಿಸ್ ಜಾನ್ ಮೈಕೆಲ್ ಡಿ ಕುನ್ಹಾ ಉಲ್ಲೇಖ ಮಾಡಿದ್ದಾರೆ. ಜುಲೈ ಹದಿನೇಳರ ಸಂಪುಟ ಸಭೆಯಲ್ಲಿ ವರದಿಯನ್ನು ಮಂಡಿಸ್ತೇವೆ ಅಂತ ಹೇಳಿದ್ದಾರೆ. ಇಂಟೆಲಿಜೆನ್ಸ್ ಫೇಲ್ಯೂರ್ ಏನೆಲ್ಲ ಶಿಫಾರಸು ಮಾಡಿದ್ದಾರೆಂದು ಚರ್ಚೆ ಮಾಡಬೇಕು. ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ದುರಂತಕ್ಕೆ ಗುಪ್ತಚರ ಇಲಾಖೆಯ ವೈಫಲ್ಯವೂ ಕಾರಣ. ಸ್ಟೇಡಿಯಂನ ಲಭ್ಯ ಆಸನಗಳಿಗಿಂತ ಹೆಚ್ಚು ಟಿಕೆಟ್ ವಿತರಣೆ ಮಾಡಿದ್ದಾರೆ. ವರದಿಯಲ್ಲಿ ಜಸ್ಟಿಸ್ ಜಾನ್ ಮೈಕೆಲ್ ಡಿ ಕುನ್ಹಾ ಉಲ್ಲೇಖ ಮಾಡಿದ್ದಾರೆ. ಜುಲೈ ಹದಿನೇಳರ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡ್ತೇನೆ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಒಂದು ನೀಟ್ ಅಂಡ್ ಕ್ಲಿಯರ್ ವರದಿಯನ್ನು ಕೊಟ್ಟಿದ್ದಾರೆ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿರುವಂಥದ್ದು. ಆರ್ ಸಿ ಬಿಯ ದುರಂತ ಏನಾಯ್ತಲ್ಲ, ಇದಕ್ಕೆ ಸಂಪೂರ್ಣವಾಗಿ ಗುಪ್ತಚರ ಇಲಾಖೆಯ ವೈಫಲ್ಯ ಕಾರಣ, ಪೊಲೀಸರೇ ನೇರ ಹೊಣೆ ಅಂತ ಹೇಳಿದ್ದಾರೆ. ಎಲ್ಲರೂ ಶಾಮೀಲಾಗಿ ಎಲ್ಲರ ನಿರ್ಲಕ್ಷ್ಯತನದ ಪರಮಾವಧಿ ಇದಾಗಿದೆ. ಹೀಗಾಗಿ ಇಂಥ ಒಂದು ದೊಡ್ಡ ದುರಂತ ಆಗಿರುವಂಥದ್ದು, ಇವರ ವಿರುದ್ಧ ಗಂಭೀರವಾದಂತಹ ಕಠಿಣವಾದಂತಹ ಕ್ರಮ ಆಗಬೇಕು. ಹಾಗಾಗಿ ಈ ಒಂದು ವರದಿಯನ್ನು ಸಲ್ಲಿಸಿರುವಂಥದ್ದು ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಜುಲೈ ಹದಿನೇಳರ ಸಚಿವ ಸಂಪುಟ ಸಭೆಯಲ್ಲಿ ವಿಸ್ತೃತವಾಗಿ ಇದೆಲ್ಲವನ್ನ ಚರ್ಚೆ ಮಾಡ್ತೇನೆ, ಒಂದು ನಿರ್ಧಾರಕ್ಕೆ ಬರ್ತೇವೆ ಅಂತ. ಈಗಾಗಲೇ ಒಂದು ಸಮಿತಿಯನ್ನು ರಚಿಸಿತ್ತು ಕೂಡ ನ್ಯಾ ರಾಜ್ಯ ಸರ್ಕಾರ ಇದರ ತನಿಖೆಗೆ. ಇದರ ಹೊರತು ಇದೀಗ ಮೈಕಲ್ ಡಿ ಕುನ್ಹಾ ಅವರ ವರದಿಯನ್ನು ಸ್ವೀಕರಿಸಿದ್ದಾರೆ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು. ಒಟ್ಟಾರೆ ಎಲ್ಲರ ವೈಫಲ್ಯವೇ ಇಂಥ ಒಂದು ಅವಘಡಕ್ಕೆ ಕಾರಣ ಆಯಿತು ಅಂತ.